ನವದೆಹಲಿ ಬುಧವಾರ ಐತಿಹಾಸಿಕ ಕ್ಷಣವೊಂದಕ್ಕೆ ಸಾಕ್ಷಿಯಾಗಿದೆ. ಚೌಬೀಸ್ ಅಕ್ಬರ್ ರೋಡ್ ಭಾರತ ದೇಶದ ಆಧುನಿಕ ಇತಿಹಾಸವನ್ನೇ ಬರೆಯಲ್ಪಟ್ಟ ಸ್ಥಳದ ವಿಳಾಸವಿದು. ಹೌದು, ಕಾಂಗ್ರೆಸ್ನ ಹಳೆ ಪ್ರಧಾನ ಕಚೇರಿಯ ವಿಳಾಸವಿದು. ನಲವತ್ತೇಳು ಸುದೀರ್ಘ ವರ್ಷಗಳ ಬಳಿಕ ಕಾಂಗ್ರೆಸ್ನ ಪ್ರಧಾನ ಕಚೇರಿಯ ವಿಳಾಸ ಬದಲಾಗಿದೆ. ಇಪ್ಪತ್ನಾಲ್ಕು ಅಕ್ಬರ್ ರಸ್ತೆ ನಲವತ್ತ ಏಳು ವರ್ಷಗಳ ಇತಿಹಾಸವನ್ನ ಕೊನೆಗೊಳಿಸಿ ಕಾಂಗ್ರೆಸ್ ಹೊಸ ಪ್ರಧಾನ ಕಚೇರಿಗೆ ಬುಧವಾರ ಸ್ಥಳಾಂತರಗೊಂಡಿದೆ. ಕಾಂಗ್ರೆಸ್ ಪಕ್ಷವು ತನ್ನ ಹೊಸ ಪ್ರಧಾನ ಕಚೇರಿ ಕೋಟ್ಲಾ ರಸ್ತೆಯಲ್ಲಿರುವ ಇಂದಿರಾ ಗಾಂಧಿ ಭವನಕ್ಕೆ ಸ್ಥಳಾಂತರಗೊಳ್ತಾ ಇದ್ದಂತೆ ದೆಲ್ಲಿ ಬುಧವಾರ ಐತಿಹಾಸಿಕ ಬದಲಾವಣೆಗೆ ಸಾಕ್ಷಿಯಾಗ್ತಾ ಇದೆ. ನಲವತ್ತೇಳು ವರ್ಷಗಳ ಹಿಂದೆ ಇದೇ ದಿನದಂದು ತುರ್ತು ಪರಿಸ್ಥಿತಿಯ ನಂತರ ಬೆರಳೆಣಿಕೆಯಷ್ಟು ನಿಷ್ಠಾವಂತರು ಮಾತ್ರ ತಮ್ಮ ಜೊತೆ ಉಳಿದಿದ್ದಾಗ ಇಂದಿರಾ ಗಾಂಧಿ ಕಾಂಗ್ರೆಸ್ನ ಬೇರ್ಪಟ್ಟ ಬಣದ ಕಚೇರಿಯಾಗಿ ಈ ಸರ್ಕಾರಿ ವಸತಿ ಗೃಹವನ್ನ ಆಯ್ಕೆ ಮಾಡಿದರು. ಅಕ್ಬರ್ ರಸ್ತೆಯಲ್ಲಿರುವ ಟೈಪ್ ಸೆವೆನ್ ಬಂಗ್ಲೆ ಇದಾಗಿತ್ತು. ನಂತರ ಈ ವಿಳಾಸದಲ್ಲಿ ನಡೆದದ್ದು ಆಗಿ ಹೋಗಿರೋದು ಒಂದು ಭವ್ಯ ಇತಿಹಾಸವೇ ಸರಿ. ಕಳೆದ ನಲವತ್ತೇಳು ವರ್ಷಗಳಲ್ಲಿ ಈ ಬ್ರಿಟಿಷ್ ಯುಗದ ಕಟ್ಟಡ ಕಾಂಗ್ರೆಸ್ ಪಕ್ಷದ ಉತ್ಥಾನ ಮತ್ತು ಪತನಕ್ಕೆ ಸಾಕ್ಷಿಯಾಗಿದೆ. ಎಮರ್ಜೆನ್ಸಿ ಬಳಿಕ ಕಾಂಗ್ರೆಸ್ನ ಪುನರುತ್ಥಾನ, ಇಂದಿರಾ ಗಾಂಧಿ ಮತ್ತೆ ಅಧಿಕಾರಕ್ಕೆ ಬಂದದ್ದು, ಅವರ ಮಗ ಸಂಜಯ್ ಗಾಂಧಿ ನಿಧನ, ಇಂದಿರಾ ಹತ್ಯೆ, ರಾಜೀವ್ ಗಾಂಧಿ ಚಿಕ್ಕ ವಯಸ್ಸಿನಲ್ಲಿಯೇ ಪ್ರಧಾನಿ ಹುದ್ದೆಗೆ ಕಾಲಿಟ್ಟದ್ದು, ಅವರ ಹತ್ಯೆ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು, ಎರಡು ಸಾವಿರದ ನಾಲ್ಕು ಮತ್ತು ಎರಡು ಸಾವಿರದ ಒಂಬತ್ತರಲ್ಲಿನ ಕಾಂಗ್ರೆಸ್ ನೇತೃತ್ವದ ಮೈತ್ರಿ ಸರ್ಕಾರಗಳು, ಇವೆಲ್ಲವೂ ನಡೆದು ಹೋದದ್ದು ಇದೇ ವಿಳಾಸದಲ್ಲಿ ಕಾಂಗ್ರೆಸ್ನ ಪ್ರಧಾನ ಕಚೇರಿ ಇರುವಾಗ. ಈ ಕಟ್ಟಡಕ್ಕೆ ಸುಮಾರು ನೂರು ವರ್ಷಗಳ ಇತಿಹಾಸವಿದೆ. ಸ್ವಾತಂತ್ರ್ಯದ ಮೊದಲು ವೈಸ್ರಾಯ್ ಲಾರ್ಡ್ ಲಿನ್ಲಿತ್ಗೋ ಅವರ ಕಾರ್ಯಕಾರಿ ಮಂಡಳಿಯ ಸದಸ್ಯರಾದ ಸರ್ ರೆಜಿನಾಲ್ಡ್ ಮ್ಯಾಕ್ಸ್ವೆಲ್ ಇಲ್ಲಿ ವಾಸಿಸ್ತಾ ಇದ್ದರು. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಈ ಬಂಗಲೆ ಬರ್ಮಾದ ರಾಯಭಾರಿಯ ನಿವಾಸವಾಗಿತ್ತು. ಅಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿ ಪುರಸ್ಕೃತ ಆಂಗ್ ಸಾನ್ ಸೂಕಿ ತಮ್ಮ ಹದಿಹರೆಯದ ಆರಂಭಿಕ ವರ್ಷಗಳನ್ನ ಕಳೆದಿದ್ರು. ಅವರ ತಾಯಿ ಡಾ ಕಿನ್ಖಿ ಅವರನ್ನ ಭಾರತಕ್ಕೆ ಬರ್ಮಾ ರಾಯಭಾರಿಯಾಗಿ ನೇಮಿಸಲಾಗಿತ್ತು. ಪತ್ರಕರ್ತ ಮತ್ತು ರಾಜಕೀಯ ವಿಶ್ಲೇಷಕ ರಶೀದ್ ಕಿದ್ವಾಯಿ ತಮ್ಮ ಪುಸ್ತಕ twenty four Akbar Road a short history of the people behind the rise and fall of ಕಾಂಗ್ರೆಸ್ನಲ್ಲಿ ಬಂಗ್ಲೆಯನ್ನ ರಾಷ್ಟ್ರ ರಾಜಧಾನಿಯಲ್ಲಿ ಒಂದು ಐಕಾನಿಕ್ ವಿಳಾಸವಾಗಿ ಹೇಗೆ ಆಯ್ಕೆ ಮಾಡಲಾಯಿತು ಮತ್ತು ಅಲ್ಲಿ ನಡೆದ ಮಹತ್ವದ ಘಟನೆಗಳನ್ನ ವಿವರಿಸಿದ್ದಾರೆ. ಕಿದ್ವಾಯಿ ಅವರ ಪ್ರಕಾರ ಅಕ್ಬರ್ ರಸ್ತೆಯ ಬಂಗಲೆಯನ್ನ ಆಂಧ್ರ ಪ್ರದೇಶದ ರಾಜ್ಯಸಭಾ ಸಂಸದ ಜಿ ವೆಂಕಟಸ್ವಾಮಿ ಅವರಿಗೆ ನೀಡಲಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೇಳರ ಚುನಾವಣೆಯ ನಂತರ ಇಂದಿರಾ ಗಾಂಧಿಯವರ ಹೆಚ್ಚಿನ ಸಹೋದ್ಯೋಗಿಗಳು ಅವರನ್ನ ತ್ಯಜಿಸಿದಾಗ ಅವರೊಂದಿಗೆ ಇರಲು ಆಯ್ಕೆ ಮಾಡಿಕೊಂಡಿದ್ದವರು ಜಿ ವೆಂಕಟಸ್ವಾಮಿ. ಸಂಪನ್ಮೂಲಗಳು ಮತ್ತು ಕಚೇರಿ ಸ್ಥಳವಿಲ್ಲದೆ ಉಳಿದುಕೊಂಡ ಇಂದಿರಾ ತಮ್ಮ ಪಕ್ಷದ ಕಚೇರಿಯನ್ನ ಅಸ್ತವ್ಯಸ್ತವಾದ ಇದೇ ಮನೆಯಿಂದ ನಿರ್ವಹಿಸಲು ನಿರ್ಧರಿಸಿದರು. ಭಾರತೀಯ ವಾಯುಪಡೆಯ ಮುಖ್ಯಸ್ಥರ ನಿವಾಸ ಮತ್ತು ಗುಪ್ತಚರ ಬ್ಯೂರೋದ ರಾಜಕೀಯ ಕಣ್ಗಾವಲು ಘಟಕದ ಎದುರಿರುವ ಈ ಕಟ್ಟಡ ಐದು ಸುಸಜ್ಜಿತ ಮಲಗುವ ಕೋಣೆಗಳು, ಒಂದು ಲಿವಿಂಗ್ ಕೋಣೆ, ಒಂದು ಊಟದ ಹಾಲ್ ಮತ್ತು ಅತಿಥಿ ಕೋಣೆಯನ್ನ ಒಳಗೊಂಡಿತ್ತು. ಸರಿಯಾಗಿ ನೋಡಿಕೊಳ್ಳದ ಉದ್ಯಾನವೂ ಇತ್ತು ಎಂದು ಕಿದ್ವಾಯಿ ಅವರ ಪುಸ್ತಕದ ಮೊದಲ ಅಧ್ಯಾಯದಲ್ಲಿ ಹೇಳಲಾಗಿದೆ. ಬಿಹಾರದ ಕಟಿಹಾರ್ನ ಕಾಂಗ್ರೆಸ್ ಸಂಸದ ತಾರಿಕ್ ಅನ್ವರ್ ಇಪ್ಪತ್ನಾಲ್ಕು ಅಕ್ಬರ್ ರಸ್ತೆಯಲ್ಲಿ ಕೆಲಸ ಮಾಡಿದ ಆರಂಭಿಕ ದಿನಗಳನ್ನ ನೆನಪಿಸಿಕೊಳ್ತಾರೆ. ಕಾಂಗ್ರೆಸ್ ವಿಭಜನೆಯ ನಂತರ ಇಪ್ಪತ್ನಾಲ್ಕು ಅಕ್ಬರ್ ರಸ್ತೆಯನ್ನ ತಾತ್ಕಾಲಿಕ ಕಚೇರಿಯಾಗಿ ಪ್ರಾರಂಭಿಸಲಾಗಿತ್ತು. ಆದರೆ ನಂತರ ನಾವು ಅಲ್ಲೇ ಉಳಿದೆವು ಎನ್ನುತ್ತಾರೆ ತಾರಿಕ್ ಅನ್ವರ್. ಗಾಂಧಿ ಕುಟುಂಬದ ನಾಲ್ಕು ತಲೆಮಾರುಗಳೊಂದಿಗೆ ಕೆಲಸ ಮಾಡಿರುವ ಅನ್ವರ್ ಇಂದಿರಾ ಗಾಂಧಿ ನಿಯಮಿತವಾಗಿ ಕಚೇರಿಗೆ ಬರ್ತಾ ಇದ್ರು. ನಾನು ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರೊಂದಿಗೆ ಕೆಲಸ ಮಾಡಿದ್ದೇನೆ. ಇಂದಿರಾಜಿ ಯಾವತ್ತೂ ಯುವ ನಾಯಕರಿಗೆ ಪ್ರಾಮುಖ್ಯತೆ ನೀಡ್ತಾ ಇದ್ರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅವರು ಪ್ರಧಾನಿಯಾದ ನಂತರ ಸಂಸದನಾಗಿ ಅವರೊಂದಿಗೆ ಸಂವಹನ ನಡೆಸಲು ನನಗೆ ಹೆಚ್ಚಿನ ಅವಕಾಶಗಳು ಸಿಕ್ಕವು. ಇಪ್ಪತ್ನಾಲ್ಕು ಅಕ್ಬರ್ ರಸ್ತೆಯಲ್ಲಿ ಪಕ್ಷದ ಅನೇಕ ಏರಿಳಿತಗಳನ್ನ ನಾನು ನೋಡಿದ್ದೇನೆ ಮತ್ತು ಕಚೇರಿಗೆ ಹಲವಾರು ನೆನಪುಗಳು ಅಂಟಿಕೊಂಡಿವೆ. ನಾನು ಹಳೆಯ ಕಚೇರಿಯನ್ನ ನೆನಪಿಸಲಿದ್ದೇನೆ ಮತ್ತು ಈ ಬದಲಾವಣೆ ಪಕ್ಷಕ್ಕೆ ಹೊಸ ಆರಂಭವಾಗಲಿ ಎಂದು ಭಾವಿಸುತ್ತೇನೆ ಎಂದು ತಾರಿಕ್ ಅನ್ವರ್ ಹೇಳ್ತಾರೆ. ರಾಜೀವ್ ಗಾಂಧಿ ಪ್ರಧಾನಿಯಾಗಿದ್ದಾಗ ಪಕ್ಷದ ಪ್ರಧಾನ ಕಚೇರಿಯನ್ನ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರಸ್ತೆಯಲ್ಲಿರುವ ಆಧುನಿಕ ಕಚೇರಿಗೆ ಸ್ಥಳಾಂತರಿಸುವ ಬಯಕೆಯನ್ನ ವ್ಯಕ್ತಪಡಿಸಿದರು ಎಂದು ಕಿದ್ವಾಯಿ ಅವರ ಪುಸ್ತಕವು ಉಲ್ಲೇಖಿಸುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅವರ ಹಠಾತ್ ಮರಣದ ನಂತರ ಈ ಯೋಜನೆ ಎಂದಿಗೂ ಕಾರ್ಯರೂಪಕ್ಕೆ ಬರಲಿಲ್ಲ. ನಂತರದ ವರ್ಷಗಳಲ್ಲಿ ಬೆಳೆಯುತ್ತಿರುವ ಪಕ್ಷದ ಕಾರ್ಯಕರ್ತರಿಗೆ ವಸತಿ ಕಲ್ಪಿಸಲು ಈ ಕಟ್ಟಡಕ್ಕೆ ಹಲವಾರು ಸೇರ್ಪಡೆಗಳನ್ನ ಮಾಡಲಾಯಿತು. ಇಂದು ಇಪ್ಪತ್ನಾಲ್ಕು ಅಕ್ಬರ್ ರಸ್ತೆಯ ಕಟ್ಟಡ ಸುಮಾರು ಮೂವತ್ತು ಕೊಠಡಿಗಳನ್ನ ಹೊಂದಿದೆ. ಮೂಲ ಕಟ್ಟಡದ ಹಿಂದೆ ಈ ಹೊಸ ಕೊಠಡಿಗಳನ್ನ ಸೇರಿಸಲಾಗಿತ್ತು. ಚಾಂದನಿ ಚೌಕ್ನ ಮಾಜಿ ಸಂಸದ ಮತ್ತು ಯುವ ಕಾಂಗ್ರೆಸ್ ಪದಾಧಿಕಾರಿ ಜಯಪ್ರಕಾಶ್ ಅಗರ್ವಾಲ್ ಅವರು ಪ್ರಧಾನ ಕಚೇರಿಗೆ ಆಗಾಗ್ಗೆ ಭೇಟಿ ನೀಡ್ತಾ ಇದ್ದುದನ್ನ ನೆನಪಿಸಿಕೊಳ್ತಾರೆ. ಕಾಲಾನಂತರದಲ್ಲಿ ಕಾಂಗ್ರೆಸ್ನ ಅದೃಷ್ಟ ಸುಧಾರಿಸಿದಂತೆ ಪಕ್ಷವು ವಿಸ್ತರಿಸಿತು. ಕಟ್ಟಡದಲ್ಲಿ ಅನೇಕ ಬದಲಾವಣೆಗಳು ಆದವು. ಮುಖ್ಯ ಕಟ್ಟಡವು ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಹಿರಿಯ ಕಾರ್ಯಕರ್ತರ ಕಚೇರಿಯನ್ನು ಹೊಂದಿದೆ. ಹಿಂಭಾಗದಲ್ಲಿರುವ ಕೊಠಡಿಗಳನ್ನ ಈಗ ಇತರ ಪದಾಧಿಕಾರಿಗಳಿಗೆ ನೀಡಲಾಗಿದೆ ಎಂದು ಅವರು ಹೇಳ್ತಾರೆ. ಬುಧವಾರ ಕೋಟ್ಲಾ ರಸ್ತೆಯಲ್ಲಿರುವ ಪಕ್ಷದ ಹೊಸ ಕಚೇರಿಯನ್ನ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಕಾಂಗ್ರೆಸ್ ಸಂಸದೀಯ ಪಕ್ಷದ ಅಧ್ಯಕ್ಷೆ ಸೋನಿಯಾ ಗಾಂಧಿ, ಲೋಕಸಭೆಯಲ್ಲಿ ವಿಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತು ಇತರ ಹಿರಿಯ ನಾಯಕರ ಸಮ್ಮುಖದಲ್ಲಿ ಉದ್ಘಾಟಿಸಲಾಯಿತು. ಕೋಟ್ಲಾ ರಸ್ತೆಯಲ್ಲಿರುವ ಕಟ್ಟಡವು ಪಕ್ಷದ ಕೇಂದ್ರ ಕಚೇರಿಯಾಗಿ ಕಾರ್ಯನಿರ್ವಹಿಸಲಿದೆ. ಆದರೆ ಲೂಟಿಯನ್ಸ್ ದೆಹಲಿಯಲ್ಲಿರುವ ಹಳೆಯ ವಿಳಾಸವನ್ನ ಅಂಗಸಂಸ್ಥೆ ಘಟಕಗಳು ಮತ್ತು ಉನ್ನತ ಮಟ್ಟದ ಸಭೆಗಳಿಗೆ ಬಳಸಲಾಗುವುದು ಎಂದು ವರದಿಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.